ಏನ್ ತಾತ, ಎಷ್ಟು ಅರ್ಜೆಂಟಲ್ಲಿ ಎಲ್ಲಿ ಹೋಗ್ತಿದ್ಯಾ?
ಏನಪ್ಪ ನಿನ್ಗೆ ಅಷ್ಟು ಗೊತ್ತಾಗಲ್ವೇನಪ್ಪ? ಏನು ಹುಡುಗರು ಇವತ್ತಿನ ಕಾಲದ ಹುಡುಗರೆಲ್ಲ ಮೊಬೈಲ್ ಒಳಗೆ ಮುಳುಗೋಗ್ಬಿಟ್ಟಿರ್ತೀರಿ. ಇವತ್ತು ಸಂವಿಧಾನ ಸಿಕ್ಕಿದ ದಿನ ನಮ್ದು, ಇವತ್ತು ಗಣರಾಜ್ಯೋತ್ಸವ ಅಲ್ವೇನಪ್ಪ? ಎಲ್ಲ ಆಚರಣೆ ಮಾಡ್ಬೇಕು, ಅರ್ಜೆಂಟ್ ಅರ್ಜೆಂಟ್ ನಡಿ ಹೋಗೋಣ.
ಅಲ್ಲ, ಸಂವಿಧಾನ ಸಿಕ್ ನಮಗೇನಾಗಿದೆ ತಾತ?
ಓಹೋ, ಹಂಗಾದ್ರೆ ಸಂವಿಧಾನ ಸಿಕ್ಕಿ ನಿನಗೇನು ಆಗ್ಬೇಕಾಗಿಲ್ಲ ಅಲ್ವಾ?
ನಾನೆಲ್ಲಿಗೂ ಬರಲ್ಲ, ನೀವು ಹೋಗಿ.
ನೋಡ್ತಮ್ಮ, ಸಂವಿಧಾನದಿಂದ ನನಗೇನಾಗಬೇಕು ಅಂದಿಲ್ಲ, ಸಂವಿಧಾನ ಬಂದು ನಿನಗೇನು ಸಿಕ್ಕಿದೆ ಅಂತ ಗೊತ್ತಾಗ್ಬೇಕೇನಪ್ಪ? ನೋಡಲ್ಲಿ,
ಅಯ್ಯ, ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕಳ್ಸ್ಬೇಕಯ್ಯ, ಶಾಲೆ ಕಳ್ಸ್ಬೇಕಿತ್ತಯ್ಯ. ಏನಾದ್ರೂ ಸ್ವಲ್ಪ ಹಣ ಸಹಾಯ ಮಾಡಿ ಅಯ್ಯ.
ಏನ್ ಹಣ ಕೊಡೋದು? ಅವ್ರಿಗೇನ್ ಶಾಲೆಗೆ ಸೇರ್ಸೋದು? ನಿನ್ ಮಗನ ನನ್ಗ ಹಟ್ಟಿಗೆ ಜೀತಕ್ಕೆ ಹಾಕೋ, ಅವಳಿಗೆ ಮದುವೆ ಮಾಡಿ ಕಳ್ಸೋ.
ಅಯ್ಯ, ಒಂಚೂರು ನೀರು ಕೊಡಿ ಅಯ್ಯ.
ಇವಾಗ ಗೊತ್ತಾಯ್ತೇನಪ್ಪ ಸಂವಿಧಾನ ಜಾರಿಗೆ ಬಂದಿದ್ರಿಂದ ನಿನಗೇನು ಸಿಕ್ತು ಅಂತ? ಮಕ್ಕಳಿಗೆ ಶಾಲೆಯಲ್ಲಿ ಓದ್ಲಿಕ್ಕೆ ಅವಕಾಶ ಸಿಕ್ತು, ರೈತರಿಗೆ ಭೂಮಿ ಸಿಕ್ತು, ದೀನದಲಿತರಿಗೆ ಆಸರೆ ಸಿಕ್ತು, ಹೆಣ್ಮಕ್ಳಿಗೆ ಸಾಧನಾ ಕ್ಷೇತ್ರದಲ್ಲಿ ಅವಕಾಶ ಸಿಕ್ತು. ಇನ್ನು ಏನು ಬೇಕಾಗಿದೆ?
ನನಗೀಗೆಲ್ಲ ಅರ್ಥ ಆಗ್ತಿದೆ ಸಂವಿಧಾನದಿಂದ ನಮಗೇನ್ ಸಿಕ್ತು ಅಂತ. ಬನ್ನಿ, ಎಲ್ಲರೂ ಸೇರಿ ಗಣರಾಜ್ಯೋತ್ಸವ ಆಚರಣೆ ಮಾಡೋಣ.
ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ.